ಹಸಿರು ವನವೆಂಬ ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯು ಹೆಸರೇ ಸೂಚಿಸುವಂತೆ ಹಸಿರಿನಿಂದ ಸಮೃದ್ಧಿಯಾಗಿತ್ತು. ಅಲ್ಲಿಯ ಜನರಿಗೆ ಯಾವುದೇ ತರಹದ ಕೊರತೆಯೇ ಇರಲಿಲ್ಲ. ಅಲ್ಲಿಯ ಜನರು ವ್ಯವಸಾಯ ಮಾಡಿಕೊಂಡು ಪುಟ್ಟ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಅದೇ ಹಳ್ಳಿಯಲ್ಲಿ ಲಕ್ಷ್ಮಣ್ ಮತ್ತು ದಿನೇಶ್ ಎಂಬ ಅಣ್ಣ ತಮ್ಮಂದಿರು ವಾಸವಾಗಿದ್ದರು. ಅವರಿಗೆ ಜಮೀನೇ ಇರಲಿಲ್ಲ. ಆದರೆ ಲಕ್ಷ್ಮಣನು ದುಡಿದು ತನ್ನ ಹೊಟ್ಟೆಪಾಡನ್ನು ತುಂಬಿಸಿಕೊಳ್ಳುತ್ತಿದ್ದ. ಯಾರ ಮೇಲೆಯೂ ಅವಲಂಬಿತನಾಗಿರದೆ ಸ್ವಂತ ದುಡಿಮೆಯಲ್ಲಿ ತನ್ನ ಜೀವನ ನಡೆಸುತ್ತಿದ್ದ. ಊರಿನ ಜನರೆಲ್ಲ ಅವನ ಮೇಲೆ ಒಳ್ಳೆಯ ಅಭಿಪ್ರಾಯ ಇಟ್ಟಿದ್ದರು. ಆದರೆ ದಿನೇಶ್ ಹಠಮಾರಿ. ಕೆಲಸವನ್ನು ಮಾಡದೆ ಊಟ ಮಾಡಿ ಮನೆಯಲ್ಲಿಯೇ ಮಲಗುತ್ತಿದ್ದ. ದುಡಿಮೆಯನ್ನು ಅವನು ಮಾಡಿಯೇ ಇರಲಿಲ್ಲ. ಲಕ್ಷ್ಮಣನು ತನ್ನ ತಮ್ಮನಿಗೆ ಬಹಳಷ್ಟು ಸಲ ಕೆಲಸ ಮಾಡಲು ಒತ್ತಾಯಿಸಿದರೂ ದಿನೇಶ್ ಅಣ್ಣನ ಮಾತನ್ನು ಕಿವಿಗೆ ಕೇಳಿಸದಂತೆ ಆ ಮಾತನ್ನು ಅಲ್ಲಿಯೇ ಮರೆತು ಬಿಡುತ್ತಿದ್ದ. ಮೂರ್ನಾಲ್ಕು ವರ್ಷಗಳ ನಂತರ ಅಣ್ಣನ ಮದುವೆಯಾಯಿತು. ಒಂದೆರಡು ವರ್ಷಗಳ ನಂತರ ಲಕ್ಷ್ಮಣನಿಗೆ ಒಂದು ಮಗು ಕೂಡ ಜನಿಸಿತು. ಅಷ್ಟಾದರೂ ಲಕ್ಷ್ಮಣನ ತಮ್ಮ ತನ್ನ ಮುಂದಿನ ಜೀವನದ ಬಗ್ಗೆ ಅರಿವನ್ನೇ ಹೊಂದಿರದೆ ಹಾಗೆ ಕಾಲಹರಣ ಮಾಡುತ್ತಿದ್ದ. ಊರಿನ ಜನರು ಲಕ್ಷ್ಮಣನನ್ನು ಕರೆದು ತನ್ನ ತಮ್ಮನ ಸೋಮಾರಿತನವನ್ನು ಹಾಗೂ ಅವನ ಮುಂದಿನ ಜೀವನದ ಬಗ್ಗೆ ಅರಿವನ್ನು ಮೂಡಿಸಿದರು. ಇದರಿಂದ ಲಕ್ಷ್ಮಣನಿಗೆ ಮತ್ತಷ್ಟು ಚಿಂತೆಯಾಯಿತು. ತಮ್ಮನ ವಿಷಯವಾಗಿ ತನ್ನ ಹೆಂಡತಿಯಾದ ರಾಧಾಳೊಂದಿಗೆ ಚರ್ಚಿಸತೊಡಗಿದ.
ರಾಧಾ, ನನ್ನ ತಮ್ಮ ತುಂಬಾ ಸೋಮಾರಿಯಾಗಿದ್ದಾನೆ. ಅವನಿಗೆ ಹೇಗಾದರೂ ತಿಳಿಹೇಳಿ ಅವನ ಸೋಮಾರಿತನವನ್ನು ಹೋಗಲಾಡಿಸಬೇಕು. ಇಲ್ಲದಿದ್ದರೆ ಅವನು ತನ್ನ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಾನೆ.
ನೀವು ಹೇಳೋದು ನಿಜ. ಆದ್ರೆ ಅವನೇನು ಈಗ ಚಿಕ್ಕವನೇ? ಚಿಕ್ಕವನಿದ್ದರೆ ತಿದ್ದಿ ಬುದ್ಧಿ ಹೇಳಬಹುದಿತ್ತು. ಆದರೆ ಅವನು ಬೆಳೆದು ದೊಡ್ಡವನಾಗಿದ್ದಾನೆ. ಈಗ ನಾವು ಏನೂ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ನಾವು ಏನು ಹೇಳಿದರೂ ಕೇಳುವ ಪರಿಸ್ಥಿತಿಯಲ್ಲಿ ಅವನು ಇಲ್ಲ.
ಅಯ್ಯೋ ರಾಧಾ, ನಮ್ಮ ತಮ್ಮನ ಬಗ್ಗೆ ನಾವೇ ಹೀಗೆ ಅಂದರೆ ಹೇಗೆ? ಹೇಗಾದರೂ ಮಾಡಿ ಅವನಿಗೆ ಬುದ್ಧಿ ಕಲಿಸಲೇಬೇಕು.
ಸರಿರೀ, ನೀವು ಹೇಳಿದಂತೆಯೇ ಆಗಲಿ. ಆದರೆ ಅವನಿಗೆ ಬುದ್ಧಿ ಕಲಿಸಲು ನಾವು ಏನು ಮಾಡಬಹುದು ಎಂಬುದನ್ನು ಯೋಚಿಸಿ ನೋಡೋಣ ಎನ್ನುತ್ತಾ ಬೇಸರ ವ್ಯಕ್ತಪಡಿಸಿದಳು. ಹೀಗೆ ಮಾತನಾಡುತ್ತಿರುವಾಗ ಅವರಿಗೆ ಒಂದು ಉಪಾಯ ಹೊಳೆಯುತ್ತದೆ. ಆ ಉಪಾಯದಂತೆ ತಕ್ಷಣವೇ ಲಕ್ಷ್ಮಣನು ಸಂತೆಗೆ ಹೊರಡುತ್ತಾನೆ. ರಾಧಾಳು ಕೂಡ ಮನೆಯ ಕೆಲಸದಲ್ಲಿ ತೊಡಗುತ್ತಾಳೆ. ಸಂತೆಗೆ ಹೋದ ಲಕ್ಷ್ಮಣನು ಬಂದ ಕೂಡಲೇ ತನ್ನ ತಮ್ಮನನ್ನು ಕರೆದು,
ಲೋ ದಿನೇಶ, ಇಲ್ನೋಡು, ದಿನಾಲೂ ನನಗೆ ಕೂಲಿ ಕೆಲಸ ತುಂಬಾ ಇರುತ್ತದೆ. ಆದ ಕಾರಣ ಈ ಮೇಕೆಯನ್ನು ನೀನೇ ಮೇಯಿಸಿಕೊಂಡು ಬರಬೇಕು. ಹಾಂ, ಏನು ನಾನು ಮೇಯಿಸೋದೆ? ಅದೆಲ್ಲ ಸಾಧ್ಯ ಇಲ್ಲ. ಅತ್ತಿಗೆ ಮನೆಯಲ್ಲಿಯೇ ಇರ್ತಾರಲ್ವಾ, ಅವರಿಗೆ ಹೇಳು. ಲೋ ನೋಡೋ ದಿನೇಶ, ನೀನು ಇದನ್ನು ಮೇಯಿಸದಿದ್ದರೆ ದಿನಾಲು ಕೆಲಸಕ್ಕೆ ಕರೆದುಕೊಂಡು ಹೋಗ್ತೀನಿ. ನೀನೇ ಯೋಚನೆ ಮಾಡು ಯಾವುದು ಬೇಕಂತ. ಏನು ಕೆಲಸಾನ? ಅದೆಲ್ಲ ನನ್ನ ಕೈಲಿಂದ ಆಗಲ್ಲ. ಬೇಕಿದ್ರೆ ಈ ಮೇಕೆಯನ್ನು ಮೇಯಿಸ್ತೀನಿ.
ಇಷ್ಟು ಹೇಳಿ ಲಕ್ಷ್ಮಣನು ಕೂಲಿ ಮಾಡಲು ಹೊರಟು ಹೋದ. ಇತ್ತ ದಿನೇಶ್ ಕೂಡ ಬೇಸರದಿಂದಲೇ ಆ ಮೇಕೆಯನ್ನು ಎಳೆದುಕೊಂಡು ಭೂಮಿಯತ್ತ ಸಾಗಿದ. ಆದರೆ ಆ ಮೇಕೆಯು ಕೂಡ ದಿನೇಶ್ನ ಹಾಗೆ ತುಂಬಾ ಸೋಮಾರಿಯಾಗಿತ್ತು. ಅದು ಹುಲ್ಲನ್ನು ಹುಡುಕಿ ತಿನ್ನದೆ ಒಂದು ಮರದ ನೆರಳಿಗೆ ಮಲಗಿಬಿಟ್ಟಿತು. ಅದನ್ನು ನೋಡುತ್ತಲೇ ಕುಳಿತ ದಿನೇಶ್ ಮಲಗಿದ ಮೇಕೆಯನ್ನು ಎಬ್ಬಿಸಿ ಮನೆಗೆ ಎಳೆದುಕೊಂಡು ಬಂದ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಆದರೆ ಆ ಮೇಕೆಯ ಸೋಮಾರಿತನ ಹೋಗಲೇ ಇಲ್ಲ. ಅದು ಹೊಟ್ಟೆಗೆ ಆಹಾರವಿಲ್ಲದೆ ಬಡಕಲಾಗುತ್ತಾ ಬಂದಿತು. ಕಾಲ ಕಳೆದಂತೆ ಅದು ಒಂದು ದಿನ ಸತ್ತೇ ಹೋಯಿತು. ಸದಾ ಮೇಕೆಯೊಂದಿಗೆ ಇರುತ್ತಿದ್ದ ದಿನೇಶ್ಗೆ ಅದರ ಸೋಮಾರಿತನ ಅರ್ಥವಾಯಿತು. ಅದರಿಂದ ಅವನ ಸೋಮಾರಿತನದ ತಪ್ಪು ಅವನಿಗೆ ತಿಳಿಯಿತು. ತನ್ನ ತಪ್ಪಿಗಾಗಿ ದಿನೇಶ್ ಪಶ್ಚಾತ್ತಾಪಪಟ್ಟನು. ತಕ್ಷಣವೇ ಮನೆಗೆ ಹೋಗಿ ತನ್ನ ಅಣ್ಣನಲ್ಲಿ ಹಾಗೂ ಅವನ ಅತ್ತಿಗೆಯಲ್ಲಿ ಕ್ಷಮೆ ಕೇಳಿದನು. ತಮ್ಮನ ಮನ ಪರಿವರ್ತನೆ ನೋಡಿ ಅಣ್ಣ ಅತ್ತಿಗೆಗೆ ತುಂಬಾ ಸಂತೋಷವಾಯಿತು. ಮಾರನೆಯ ದಿನ ಬೆಳಿಗ್ಗೆ ದಿನೇಶನು ಕೆಲಸ ಹುಡುಕಿಕೊಂಡು ಹೊರಟ.
ಆದರೆ ಊರಿನ ಜನರು ದಿನೇಶನಿಗೆ ಕೆಲಸ ಕೊಡಲು ಹಿಂಜರಿದರು. ದಿನೇಶನು ಯಾರಲ್ಲಿ ಹೋಗಿ ಕೆಲಸ ಕೇಳಿದರೂ ನಿನ್ನಂಥ ಸೋಮಾರಿಗೆ ಕೆಲಸ ಕೊಟ್ಟರೆ ನಾವೆಲ್ಲಿ ಹೋಗುವುದು ಎಂದೆಲ್ಲ ವ್ಯಂಗ್ಯ ಮಾತಾಡಿದರು. ದಿನವೆಲ್ಲ ಅಲೆದ. ಆದರೆ ಊರಿನ ಜನರು ಒಬ್ಬರೂ ಅವನಿಗೆ ಕೆಲಸ ಕೊಡಲು ಒಪ್ಪಲಿಲ್ಲ. ಇದರಿಂದ ಬೇಸತ್ತ ದಿನೇಶ್ ಮನೆಗೆ ಮರಳಿದ. ತಮ್ಮನ ಬೇಸರದ ಮುಖವನ್ನು ನೋಡಿ ಲಕ್ಷ್ಮಣನು.
ದಿನೇಶ್, ಏಕೆ ಬೇಸರದಲ್ಲಿರುವೆ? ಅಣ್ಣ, ನನ್ನ ಸೋಮಾರಿತನದಿಂದ ನನಗೆ ಯಾರೂ ಕೆಲಸ ಕೊಡುತ್ತಿಲ್ಲ, ಹೀಗಾಗಿ ನನ್ನ ಜೀವನವೇ ನಾಶವಾಯಿತು. ದಿನೇಶ್, ನೀನು ಏನು ಚಿಂತೆ ಮಾಡಬೇಡ. ನಾವಿರುವ ಸ್ಥಳದಲ್ಲಿ ದಿನಸಿ ಅಂಗಡಿಗಳು ಇರುವುದು ಹೇರಳ. ಆದ್ದರಿಂದ ನಾವು ಒಂದು ದಿನಸಿ ಅಂಗಡಿ ತೆರೆಯೋಣ. ಅದರಲ್ಲಿಯೇ ಹೋಟೆಲ್ ಕೂಡ ನಡೆಸೋಣ. ಅದಕ್ಕೆ ನಿನ್ನ ಅತ್ತಿಗೆಯು ಸಹಾಯ ಮಾಡುತ್ತಾಳೆ. ಅಣ್ಣ, ನಿನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ ನನಗೆ ತುಂಬಾ ಹೆಮ್ಮೆಯಾಗುತ್ತಿದೆ. ನಿನ್ನಂಥ ಅಣ್ಣನನ್ನು ಪಡೆಯುವುದಕ್ಕೆ ನಾನಂತೂ ತುಂಬಾ ಪುಣ್ಯ ಮಾಡಿದ್ದೇನೆ.
ಅಣ್ಣ ತಮ್ಮಂದಿರ ಬಾಂಧವ್ಯ ನೋಡಿ ರಾಧಾಳು ಒಳಗೊಳಗೆ ತುಂಬಾ ಸಂತೋಷಪಟ್ಟಳು. ಮರುದಿನವೇ ಸಣ್ಣದೊಂದು ದಿನಸಿ ಅಂಗಡಿ ತೆರೆದರು. ಅದರಲ್ಲಿಯೇ ಹೋಟೆಲ್ ಕೂಡ ಶುರು ಮಾಡಿದರು. ದಿನೇ ದಿನೇ ಲಾಭವೂ ಕೂಡ ಚೆನ್ನಾಗಿಯೇ ಬರತೊಡಗಿತು. ಊರ ಜನರೆಲ್ಲರೂ ಅಣ್ಣ ತಮ್ಮಂದಿರ ಬಾಂಧವ್ಯವನ್ನು ನೋಡಿ, ಅವರ ಸಾಧನೆಯನ್ನು ನೋಡಿ ಬೆರಗಾಗತೊಡಗಿದರು. ದಿನೇಶನಿಗೆ ವಯಸ್ಸಾಗುತ್ತಾ ಬಂತು. ಲಕ್ಷ್ಮಣನಿಗೆ ತಮ್ಮನ ಮದುವೆ ಮಾಡಬೇಕೆಂಬ ಚಿಂತೆ ಉಂಟಾಯಿತು. ಮುದ್ದು ಮಕ್ಕಳೇ, ಈ ಕಥೆಯ ಮುಂದಿನ ಭಾಗಕ್ಕಾಗಿ ಪಾರ್ಟ್ ಟೂ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಒಟ್ಟು Paru Chintu's T V subscribe ಮಾಡಿ. ಧನ್ಯವಾದಗಳು.